Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಒಂದು second P U C exam March ಒಂದನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಯಾವ ರೀತಿಯಾಗಿ ನಿಮ್ಮ dress code ಇರಬೇಕು, exam ಹಾಲ್ಗೆ ಏನೇನು ತೊಗೊಂಡು ಹೋಗಬೇಕು, ಏನು ತಗೊಂಡಾಗ ತೊಗೊಂಡು ಹೋಗಬಾರ್ದು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಮೊದಲಿಗೆ ಫ್ರೆಷರ್ಸ್ ಏನಿದ್ದಾರೆ, ಮೀನ್ಸ್ ಡೈಲಿ ಕಾಲೇಜ್ಗೆ ಹೋಗೋ ಅಂಥ ಸ್ಟೂಡೆಂಟ್ಸು ಯೂನಿಫಾರ್ಮ್ನ ಹಾಕ್ಕೊಂಡು ಹೋಗಬೇಕು. ಅದ್ರ ಜೊತೆಗೆ ನಿಮ್ಮ ಕಾಲೇಜ್ನಲ್ಲಿ ಕೊಟ್ಟಿರುವಂಥ I D card ಜೊತೆಗೆ ಹಾಲ್ ಟಿಕೆಟ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇನ್ನು ರಿಪೀಟರ್ಸ್ ಏನಿರ್ತಾರೆ ಮತ್ತು ಪ್ರೈವೇಟ್ ಸ್ಟೂಡೆಂಟ್ಸ್ ಏನಿರ್ತಾರೆ ಅಂದರೆ ಹಿಂದಿನ ವರ್ಷ exam ನ ಬರೆದು ಒಂದು ಅಥವಾ ಎರಡು ಸಬ್ಜೆಕ್ಟು ಫೇಲ್ ಆಗಿ ಈ ವರ್ಷ exam ಬರೀತಾ ಇರ್ತಾರಲ್ಲ ಅಂಥವರು ಕಲರ್ ಡ್ರೆಸ್ನ ಹಾಕ್ಕೊಂಡೋಗಿ. ಸೊ ಫುಲ್ ಸ್ಲೀವ್ ಇರೋದು ಬೇಡ, ಮೀನ್ಸ್ ಒಂದು ನಿಮಗೆ ಗೊತ್ತಾಗತ್ತೆ ಏನಕ್ಕೆ ಅಂತಂದರೆ ಈ ವರ್ಷ ನಿಮಗೆ exam ತುಂಬಾ ಸ್ಟ್ರಿಕ್ಟಾಗಿ ನಡೀತಾ ಇದೆ. ಹಾಗಾಗಿ ಈ ಎಲ್ಲ ಒಂದು ರೂಲ್ಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಜೊತೆಗೆ ಇನ್ನೂ ಸಾಕಷ್ಟು ಜನ ಕೇಳ್ತೀರಾ, ಕುಡಿಯೋದಕ್ಕೆ ನೀರು ತೊಗೊಂಡು ಹೋಗ್ಬೋದಾ ಅಂತ. ಹೌದು, ತೊಗೊಂಡು ಹೋಗ್ಬೋದು. ಮತ್ತು ಕಾಲೇಜ್ ಕಾಲೇಜ್ನಲ್ಲೂ ಕೂಡ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿರ್ತಾರೆ. ನೀವು ವಾಟರ್ ಬಾಟಲ್ನ ಕ್ಯಾರಿ ಮಾಡ್ತೀನಿ ಅಂತಂದರೆ ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್ ಇರಬೇಕು, ಅದ್ರ ಮೇಲೆ ಯಾವುದೇ ರೀತಿಯಾಗಿ ಏನು ಕೂಡ ಬರೆದಿರಬಾರ್ದು. ಜೊತೆಗೆ ಈಗ ಸೈನ್ಸ್ ಸ್ಟೂಡೆಂಟ್ಸ್ ಅಥವಾ ಕಾಮರ್ಸ್ ಸ್ಟೂಡೆಂಟ್ಸ್ ಅವ್ರಿಗೆ ಸಮ್ ಸಬ್ಜೆಕ್ಟಲ್ಲಿ ಲೆಕ್ಕ ಮಾಡೋ ಅಂಥದ್ದು ಇರುತ್ತೆ, ಅವರು ಕ್ಯಾಲ್ಕುಲೇಟರ್ನ ತೊಗೊಂಡೋಗ್ಬೋದು, ಸಿಂಪಲ್ ಕ್ಯಾಲ್ಕುಲೇಟರ್ನ ತೊಗೊಂಡೋಗ್ಬೋದು ತೊಗೊಂಡೋಗ್ಬೋದು. ಯಾವುದೇ ರೀತಿಯಾದಂಥ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಅಲೋ ಇರೋದಿಲ್ಲ. ಸ್ಟ್ಯಾಟಿಸ್ಟಿಕ್ಸ್ ಅವ್ರು ಏನಿರ್ತಾರೆ ಅವ್ರಿಗೆ ಮಾತ್ರ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಅಲೋ ಇರುತ್ತೆ. ಒಮ್ಮೆ ಅದನ್ನು ಕೂಡ ನೀವು ವಿಚಾರಿಸ್ಕೋಬೇಕಾಗತ್ತೆ. ಇನ್ವಿಜಿಲೇಟರ್ ಅಥವಾ ನಿಮ್ಮ ಕಾಲೇಜ್ನಲ್ಲಿರ್ತಕ್ಕಂಥ ಲೆಕ್ಚರರ್ಸ್ನ ಒಮ್ಮೆ ಕೇಳಿ ತಿಳ್ಕೊಳ್ಳಿ, ಯಾವುದು ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟಿಗೆ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ತೊಗೊಂಡೋಗ್ಬೋದಾ ಅಥವಾ ಸಿಂಪಲ್ ಕ್ಯಾಲ್ಕುಲೇಟರ್ನ ತೊಗೊಂಡೋಗ್ಬೋದಾ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಒಂದು ಏನು ಟ್ರಾನ್ಸ್ಪರೆಂಟ್ ಪೌಚ್ ಇರುತ್ತೆ, ಆ ಒಂದು ಪೌಚ್ ಒಳಗಡೆ ಪೆನ್ನು, ಪೆನ್ಸಿಲ್ಲು, ಕ್ಯಾಲ್ಕುಲೇಟರ್ ಪ್ರತಿಯೊಂದು ನಿಮ್ಮ exam ಗೆ ಸಂಬಂಧಪಟ್ಟಂತೆ ತೊಗೊಂಡು ಹೋಗಿ, ಅಥವಾ ಜಸ್ಟ್ ಕೈಯಲ್ಲಿ ಇಟ್ಕೊಂಡೋದ್ರೂ ಕೂಡ ನಡೆಯುತ್ತೆ. ಜೊತೆಗೆ ಹಾಲ್ ಟಿಕೆಟ್ನ ಯಾವುದೇ ಕಾರಣಕ್ಕೂ ಮರಿ ಮರಿಬಾರ್ದು. ಇವಾಗ exam ಬರಿತಾ ಇರ್ತೀರ, ಮಧ್ಯದಲ್ಲಿ ಇಂಕ್ ಖಾಲಿ ಆಗತ್ತೆ, ಆಗ ಬೇರೆ ಪೆನ್ನ ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಒಂದು ಸೆಂಟರಲ್ಲಿ ಮೀನ್ಸ್ ನಿಮ್ಮ ಕ್ಲಾಸಲ್ಲಿ ಇರ್ತಕ್ಕಂಥ ಇನ್ವಿಜಿಲೇಟರ್ನ ಕರೆದು ಅವ್ರಿಗೆ ಹೇಳಬೇಕು, ಈ ಪೆನ್ ಇಂಕ್ ಖಾಲಿ ಆಗಿದೆ, ಬೇರೆ ಪೆನ್ನ ತಗೋತಾ ಇದ್ದೀನಿ ಅಂತ ಹೇಳಿ ತಗೊಂಡು ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡು ನೆಕ್ಸ್ಟ್ ನಿಮ್ಮದು ಆನ್ಸರ್ಸ್ ಏನಿದೆ ಅದನ್ನು ನೀವು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ಎಲ್ಲ ರೂಲ್ಸು ನೀವು ಫಾಲೋ ಮಾಡಬೇಕಾಗತ್ತೆ. ಯಾಕಂತಂದರೆ ಈ ವರ್ಷದಿಂದ ನಿಮಗೆ ವೆಬ್ ಕ್ಯಾಸ್ಟಿಂಗ್ ಇರೋದ್ರಿಂದ ನೀವು ನಿಮ್ಮ ಕ್ಲಾಸ್ ರೂಮಲ್ಲಿ ಏನೇನು ಮಾಡ್ತಿರ್ತೀರ ಪ್ರತಿಯೊಂದು ಕೂಡ I R department means I R authority ಅವರು ಪ್ರತಿಯೊಂದು ಕ್ಲಾಸ್ ರೂಮ್ನ ಚೆಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಕಡೆ ಈ ಕಡೆ ಎಲ್ಲ ತಿರ್ಗೋದಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸ ಏನಿದೆ, ನಿಮ್ಗೆ ಏನು ಗೊತ್ತು ಅದನ್ನು ನೀಟಾಗಿ ಓದ್ಕೊಂಡ್ರೆ, ಮೀನ್ಸ್ ನೀಟಾಗಿ ಓದಿರೋಂಥದ್ದನ್ನು ಗ್ಲ್ಯಾನ್ಸ್ ಮಾಡಿಕೊಂಡು ಬರೆಯೋದಕ್ಕೆ ಆದಷ್ಟು ಟ್ರೈ ಮಾಡಿ. ಆನ್ಸರ್ ಗೊತ್ತಿಲ್ಲ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಹಾಗೆ ಖಾಲಿ ಕೂಡ ಬಿಟ್ಬಿಟ್ಟು ಬರಬೇಡಿ ಕೊನೆಯಲ್ಲಿ. ಸೊ ಆ ಒಂದು ಕ್ವಶನ್ಗೆ ಏನಾದರೂ ಸಂಬಂಧಪಟ್ಟಂಥ ಆನ್ಸರ್ನಾದರೂ ಬರೆದು ಬನ್ನಿ. ಸೊ ಝೀರೋ ಮಾರ್ಕ್ಸ್ ಸಿಗೋದಕ್ಕಿಂತ ಒಂದು ಅಥವಾ ಎರಡು ಮಾರ್ಕ್ಸ್ ಸಿಕ್ಕಿದ್ರೂ ಕೂಡ ತುಂಬಾ ಎಲ್ಪ್ ಆಗುತ್ತೆ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗಾಗಲೇ ನಿಮ್ಮ exam ಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಬ್ಜೆಕ್ಟು ಕೂಡ ನಾನು ಫಿಕ್ಸ್ಡ್ ಕ್ವಶನ್ ವಿತ್ ಆನ್ಸರ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋ ಯಾರು ನೋಡಿಲ್ಲ, ಚಾನಲ್ಗೆ ವಿಸಿಟ್ ಮಾಡಿ. ಪರ್ಟಿಕ್ಯುಲರ್ ಪ್ಲೇಲಿಸ್ಟ್ ಇದೆ, ಆ ಒಂದು ಪ್ಲೇಲಿಸ್ಟಲ್ಲಿ ನಿಮಗೆ ಎಲ್ಲ ಸಬ್ಜೆಕ್ಟು ಕೂಡ fixed question with answer video ಸಿಗತ್ತೆ. ಮತ್ತು ಕೆಲವೊಂದು ವೀಡಿಯೋಗಳ ಲಿಂಕ್ನ ಈ ಒಂದು ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಪ್ರತಿಯೊಂದು ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ನಿಮ್ಮ exam ಮುಗಿದ ನಂತರ ಕ್ವಶನ್ ಪೇಪರ್ನ ಸೆಂಡ್ ಮಾಡಿ. ಕ್ವಶನ್ ಪೇಪರ್ ಸೆಂಡ್ ಮಾಡೋದ್ರಿಂದ ನಾನು ಕೀ ಆನ್ಸರ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಆಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟೆಷ್ಟು ಸ್ಕೋರ್ ಮಾಡಿದ್ದೀರಾ ಅಂತ ಹೇಳಿ. ಸೊ ಕೇವಲ ಮೂರು ಮಾಡೆಲ್ ಕ್ವಶನ್ ಪೇಪರ್ನ ಓದಿದರೆ ಸೆವೆಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡ್ಬೋದಾ ಅಂತ ಮೋಸ್ಟ್ ಆಫ್ the ಸ್ಟೂಡೆಂಟ್ಸ್ಗೆ ಡೌಟ್ ಇರುತ್ತೆ. ಆ ಒಂದು ಡೌಟ್ಗೂ ಕೂಡ ಕ್ಲಾರಿಫೈ ಮಾಡಿದ್ದೀನಿ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ.